ರವಿ, ಒಂದ್ ಕ್ವಶನ್ ಕೇಳ್ತಾನೆ ಎಲ್ಲಾರ್ಗು. ಗೆದ್ದಾರ್ಗೆ 50 ರೂಪಾಯಿ. ಗೆದ್ದಾರ್ಗೆ 50 ರೂಪಾಯಿ. ಒಟ್ರು ಕೂಡಿ ಗೆಸ್ ಮಾಡಂಗಿಲ್ಲ. ಒಬ್ರು ಯಾರು ಹೇಳ್ತಾರ ಅವ್ರಿಗೆ 50 ರೂಪಾಯಿ. ಒಂದ್ ಇಮೇಜ್ ತೋರಿಸ್ತಾನ, ನಾಲ್ಕು ಇಮೇಜ್ ಅದಾವ. ಆ ಅಷ್ಟು ಕೂಡಿ ಕೇಳಿದ್ರೈತ್ಲೆ ಒಂದು ಸಿನಿಮಾ ಹೆಸರು ಬರ್ತೈತಿ. ಆ ಇಮೇಜ್ ತೋರಿಸ್ತಾನ, ಯಾರು ಹೇಳ್ತಾರ ಅವ್ರಿಗೆ 50 ರೂಪಾಯಿ. ಯಾರ್ ಬೇಕಾದ್ ಹೇಳ್ಬೋದು. ನೀ ಹತ್ತಲ್ಲ.
ಸಿನಿಮಾ ನೋಡಿ ಹೆಸರು ಇದನ್ನ, ಚಿತ್ರ ನೋಡಿ ಸಿನಿಮಾ ಹೆಸರು ಹೇಳಂದಾರ ಅವ್ರು.
ಅದ ಆ ಇಮೇಜ್ ನೋಡಿ ಇಮೇಜ್ ಹೆಸರು ಹೇಳ್ಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀವು ನೋಟು ಕೂಡಿ ಒಂದ್ ಹೆಸರು ಐತಲ್ಲ ಮುಂದ್ ಮಾಡ್ತಾರೆ.
ಮೂವಿ ಹೆಸರು.
ಅದ ಮೂವಿ ಹೆಸರು ಕನ್ನಡ ಇಂಡಸ್ಟ್ರಿ ಮೂವಿ.
ಅಲ್ಲ, ಹಳಿದೈತೆ.
ಓಲ್ಡ್ ಒಟ್ ಕನ್ನಡ ಇಂಡಸ್ಟ್ರಿ.
ಕನ್ನಡದ ಅಂದ. ಯಾರ ಹೇಳ್ತೀರ? ಹೇಳ್ತೀರನ?
ಇದು ಬಂದ್ರ ಗೊತ್ತಾಕತಿ ಏನಂದ್ರ ಅಲ್ಲಿ.
ಏನಂದ್ರ ಏನ?
ಇಮೇಜ್ ದಾ, ಆ ಇಮೇಜ್ ಐತ್ಲ, ಅಷ್ಟು ಕೂಡಿಸಿ ಒಂದ್ ಮೂವಿ ಹೆಸರು ಬರ್ತೈತಿ.
ಕನಕದಾಸ. ಕನಕದಾಸ ಅಲ್ಲಿ ದಾಸ ಐತ್ಲೆ.
ಎದ್ರ ಏನ್ ಕೊಡ್ತೀರಿ?
50 ರೂಪಾಯಿ.
ಗೆಲ್ಲಕ ಆವತ್ಲ ಗೆದ್ರ ಕೊಡ್ತೀವಿ.
ಯಾರ ಹೇಳ್ತೀರ?
ಇದು ಏನು ಎಲ್ಲಿಂದ ಹಿಡ್ಕೊಂಡ್ ಬಂದಿದ್ರು ಅಂತ ಬೇರೆ ತೆಗಿಬೇಕಲ್ಲ.
ನೀವು ಕೊಡ್ಲಾ? ಒಂದೇ.
ಒಂದೇನ?
ಅವ ಏನ್ ಮಾಡತ್ತ?
ಬರಿಯಾತನ.
ಹಾ, ಅವಂಗ ಏನ್ ಅಂತಾರ ಬರೀ ಅವಂಗ?
ಅವ್ನ್ ಬರೆಯಗಾರ.
ಮತ್ ಇನ್ನೇನ್?
ಲೇಖ, ಲೇಖಕ.
ಅಲ್ಲ.
ಲೇಖನ.
ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸ.
ಹೌದು, 50.
ಹಾಯ್ ಗಾಯ್ಸ್, ಈಗ ಇಮೇಜ್ ಹಾಕ್ತೇನು, ಇದನ್ನ ಗೆಸ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.